ಹರೇ ಕೃಷ್ಣ. ಎಲ್ಲರಿಗೂ ಮತ್ತೆ ಭಗವದ್ಗೀತೆಯ ಸಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಳೆ ವಿಡಿಯೋದಲ್ಲಿ 7, 8, 9 ಶ್ಲೋಕದಲ್ಲಿ ದುರ್ಯೋಧನ ದ್ರೋಣಾಚಾರ್ಯರಿಗೆ ಏನು ಹೇಳ್ತಾನಂದ್ರ, ನಮ್ಮ ಸೈನ್ಯದಾಗ ಯಾರ್ಯಾರ್ದಾರು ಎಷ್ಟು ಬಲಶಾಲಿದಾರ ಅನ್ನೋದು ಹೇಳ್ತಾನು. ಇವತ್ತು 10ನೇ ಶ್ಲೋಕದಾನ ಏನು ಹೇಳ್ತಾನ ಅನ್ನೋದು ಕೇಳೋಣ್ರಿ. ಅದ್ಯಾಯ 1 shlok 10. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಮಾಭಿರಕ್ಷಿತಂ ಪರ್ಯಾಪ್ತಂ ದ್ವಿತಮೇತಸ್ಯ ಬಲಂ ಭೀಮಾಭಿರಕ್ಷಿತಂ. ಇದರ ಅರ್ಥ ಏನಪ್ಪ ಅಂದ್ರ, ಇಲ್ಲಿವರೆಗೂ ದುರ್ಯೋಧನ ದ್ರೋಣಾಚಾರ್ಯಗೆ ಭಕ್ತಿ ಭಾವದಿಂದ ಹೇಳ್ತಿರ್ತಾನ, ಹಿಂಗ್ರಿ ಹಿಂಗ್ರಿ ಅವ್ರ ಸೈನ್ಯದಾಗ ಅಷ್ಟದಾರ ನಮ್ಮ ಸೈನ್ಯದಾಗ ಇಷ್ಟಾರ. ಆದ್ರೆ ಈಗ ಒಂದು ರಾಜನ ರೀತಿ ಆಜ್ಞೆ ಮಾಡಿ ಹೇಳ್ತಿರ್ತಾನ. ನಾವು ನಮ್ಮಲ್ಲಿ ಭೀಷ್ಮಾಚಾರ್ಯರು ಎಷ್ಟೋ ಅನುಭವ ಪಡೆದವ್ರನ್ನ ಪಿತಾಮಹ ನಮ್ಮ ಸೈನ್ಯದಾಗದಾರು. ಅವ್ರು ಇರುವಾಗ ನಮ್ಮ ಸೈನ್ಯಕ್ಕೆ ಯಾವುದೇ ಹಾನಿ ಆಗುದಿಲ್ಲ ಅನ್ನುವಂಥ ಓವರ್ ಕಾನ್ಫಿಡೆಂಟ್ ದುರ್ಯೋಧನಗಿರ್ತೈತ್ರಿ. ಹಂಗಾಗಿ ಅವ ಅದನ್ನ ಪಾಂಡವರ ಸೈನ್ಯವನ್ನು ರಕ್ಷಿಸ್ತಿರುವ ಭೀಮಗ ಯಾವುದು ಅನುಭವ ಇಲ್ಲ. ನಮ್ಮ ಪಿತಾಮಹರ ಮುಂದ ಅವ ಒಂದು ಹುಲ್ಲಿಗೆ ಸಮಾರಿ ಅಂತ ಹೇಳ್ತಾನ್ರಿ. ಯಾಕಂದ್ರ ಅವ ಪ್ರತಿಜ್ಞೆ ಮಾಡ್ಬಿಟ್ಟಿರ್ತಾನ ಭೀಮ, ಯಾವಾಗ ದ್ರೌಪದಿ ವಸ್ತ್ರಾಭರಣ ಟೈಮ್ದಾಗ ನಾನ್ ನಿನ್ನ ನಾನ ಕೊಲ್ತೀನಿ, 101 ಜನ ಕೌರವ್ರನ್ನೆಲ್ಲ ನಾನ ಸಾಯಿಸ್ತೀನಿ ಅಂತ ಪ್ರತಿಜ್ಞೆ ಮಾಡಿರ್ತಾನ್ರಿ. ಕಾನ್ಫಿಡೆಂಟ್ ಮಾಡ್ರಿ, ನಾನ ಗೆಲ್ತೀನಿ, ನಮ್ಮ ಹಂತೆ ಭೀಷ್ಮಾಚಾರ್ಯದಾರು, ದ್ರೋಣಾಚಾರ್ಯರದಾರು, ಅವ್ರದಾರು ಇವ್ರದಾರು ಅಂತ ಭಾಳ ಸೊಕ್ಕಿಂದ ಮೆರಿತಿರ್ತಾನ್ರಿ ಅವ. ಆದ್ರ ಆ ಪಾಂಡವರ ಸೈನ್ಯದಾಗ ಕೃಷ್ಣ ಅನ್ನೋದ ಅದಾನ ಅನ್ನೋದ ಮರ್ತ್ ಬಿಟ್ಟಿರ್ತಾನ್ರಿ ಇವ. ಆದ್ರ ಕೃಷ್ಣ ಇದನ್ನ ಆಯುಧ ಎತ್ತುದಿಲ್ಲ, ಆದ್ರ ಅವ್ರಿಗೆ ಕೊಡುವಂತ ಮಾಹಿತಿ ಕೃಷ್ಣ ಇದ್ರ ಯಾರಿಗೆ ಏನು ಅಂಜಿಕಿಲ್ರಿ. ನಮ್ಮ ಅಂತೆ ಕೃಷ್ಣ ಇದ್ರ ಮುಗೀತ್ರಿ, ಧೈರ್ಯ ಎಲ್ಲರಿಗೂ ಬರ್ತದ್ರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ಇಷ್ಟ ಆಗಿತ್ತಂದ್ರೆ ಹರೇ ಕೃಷ್ಣ ಅಂತ ಕಮೆಂಟ್ ಮಾಡ್ರಿ. ಮತ್ತು ಮುಂದಿನ ವಿಡಿಯೋಗಳದಾಗ ಮುಂದಿನ ಶ್ಲೋಕಗಳದ ವಿವರಣೆ ತಗೊಂಬರ್ತೀನಿ ರೀ. ಹರೇ ಕೃಷ್ಣ.